bhadravathi ಯ ಜನರಲ್ಲಿ ಆತಂಕ ಮನೆ ಮಾಡಿದೆ. ಪ್ರವಾಹ ಕೊಂಚ ಕಡಿಮೆಯಾಗಿದ್ರು ಏನಾಗತ್ತೋ ಏನೋ ಅನ್ನೋ ಭಯ ಇದ್ದೇ ಇದೆ. ಹೊಸ ಸೇತುವೆ ಮುಳುಗಡೆಯಾಗಿದೆ. ಬಿಎಚ್ ರಸ್ತೆಯವರೆಗೂ ನೀರು ನುಗ್ಗಿದ್ದು ಪ್ರವಾಹದಲ್ಲಿ ಸ್ವಲ್ಪ ಇಳಿಕೆಯಾಗಿದೆ. ಭದ್ರಾ ಜಲಾಶಯದಿಂದ 55,000 ಕ್ಯೂಸೆಕ್ ನೀರು ಹೊರಬಿಡಲಾಗ್ತಾ ಇದೆ. ಮೊನ್ನೆ 65,000 ಕ್ಯೂಸೆಕ್ ಬಿಡಲಾಗಿತ್ತು. ಇದುವೇ ಪ್ರವಾಹಕ್ಕೆ ಪ್ರಮುಖ ಕಾರಣವಾಗಿತ್ತು. ಸದ್ಯ ಜಲಾಶಯದಿಂದ ಹೊರಬಿಡುವ ನೀರಿನಲ್ಲಿ ಇಳಿಕೆ ಕಂಡು ಬಂದಿರೋದ್ರಿಂದ ಜನರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. 2019ರಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಗಲೂ ಸಹ ಪ್ರವಾಹಕ್ಕೆ ಜನರು ನಲುಗಿ ಹೋಗಿದ್ರು. ಸದ್ಯ ಈಗಲೂ ಅದೇ ಪರಿಸ್ಥಿತಿ ಮುಂದುವರೆದಿದೆ. ಮನೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಇನ್ನು ಜುಲೈನಲ್ಲಿ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿದೆ. ಮುಂಬರುವ ದಿನಗಳಲ್ಲಿ ಏನಾಗತ್ತೋ ಏನೋ ಅನ್ನುವಂತಹ ಆತಂಕ ಜನರಲ್ಲಿ ಮನೆ ಮಾಡಿದೆ.
ಎಲ್ಲಿ ಮಾಡೋಣ? ಅಲ್ಲಿ ಬರೀ ಆದ್ರೆ ನೀವು ಬರೀ ಇಷ್ಟೇ ತೋರಿಸ್ಬೇಕು ಅಲ್ಲಣ್ಣ? ಫೋರ್ಸ್ ನೀವು.
ಕರ್ನಾಟಕ ರಾಜ್ಯಾದ್ಯಂತ ಕೆಲವು ದಿನಗಳಿಂದ ಭಾರಿ ಮಳೆಯಾಗ್ತಾ ಇದೆ. ಅದರಲ್ಲೂ ಮಲೆನಾಡು ಭಾಗದಲ್ಲಿ ಭರ್ಜರಿ ಮಳೆಯಾಗ್ತಾ ಇದ್ದು ಜನರು ಆತಂಕದಲ್ಲಿ ಇರುವಂತೆ ಆಗಿದೆ. bhadravathi ಯ ಜನರಲ್ಲಿ ಆತಂಕ ಮನೆ ಮಾಡಿದೆ. ಪ್ರವಾಹ ಕೊಂಚ ಕಡಿಮೆಯಾಗಿದ್ರು ಏನಾಗತ್ತೋ ಏನೋ ಅನ್ನೋ ಭಯ ಇದ್ದೇ ಇದೆ. ಹೊಸ ಸೇತುವೆ ಮುಳುಗಡೆಯಾಗಿದೆ. ಬಿಎಚ್ ರಸ್ತೆಯವರೆಗೂ ನೀರು ನುಗ್ಗಿದ್ದು ಪ್ರವಾಹದಲ್ಲಿ ಸ್ವಲ್ಪ ಇಳಿಕೆಯಾಗಿದೆ. ಭದ್ರಾ ಜಲಾಶಯದಿಂದ 55,000 ಕ್ಯೂಸೆಕ್ ನೀರು ಹೊರಬಿಡಲಾಗ್ತಾ ಇದೆ. ಮೊನ್ನೆ 65,000 ಕ್ಯೂಸೆಕ್ ಬಿಡಲಾಗಿತ್ತು. ಇದುವೇ ಪ್ರವಾಹಕ್ಕೆ ಪ್ರಮುಖ ಕಾರಣವಾಗಿತ್ತು. ಸದ್ಯ ಜಲಾಶಯದಿಂದ ಹೊರಬಿಡುವ ನೀರಿನಲ್ಲಿ ಇಳಿಕೆ ಕಂಡು ಬಂದಿರೋದ್ರಿಂದ ಜನರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. 2019ರಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಗಲೂ ಸಹ ಪ್ರವಾಹಕ್ಕೆ ಜನರು ನಲುಗಿ ಹೋಗಿದ್ರು. ಸದ್ಯ ಈಗಲೂ ಅದೇ ಪರಿಸ್ಥಿತಿ ಮುಂದುವರೆದಿದೆ. ಮನೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಇನ್ನು ಜುಲೈನಲ್ಲಿ ಪ್ರವಾಹ ಪರಿಸ್ಥಿತಿ ಈ ರೀತಿ ಇದ್ರೆ ಮುಂಬರುವ ದಿನಗಳಲ್ಲಿ ಇನ್ನೂ ಮಳೆ ಬರುವುದು ಬಾಕಿ ಇದ್ದು ಮುಂದೇನಾಗತ್ತೋ ಏನೋ ಅನ್ನುವಂತಹ ಆತಂಕ bhadravathi ಜನರ ಮನೆ ಮಾಡಿದೆ.